ನಮಸ್ಕಾರ, welcome back to my channel. ಹಿಂದಿನ ವಿಡಿಯೋದಲ್ಲಿ ಶೀತಲಾ ಸಪ್ತಮಿ ವ್ರತದ ಬಗ್ಗೆ ತಿಳಿದುಕೊಂಡೆವು. ಈ ವಿಡಿಯೋದಲ್ಲಿ ಹದಿನೇಳನೇ ಅಧ್ಯಾಯ ದೇವಿ ಪವಿತ್ರಾರೋಪಣ ನವಮಿ ಕೃತ್ಯ ತಿಳಿದುಕೊಳ್ಳೋಣ. ಈಶ್ವರನು ಹೇಳುತ್ತಾನೆ, ಹೇ ಸನತ್ಕುಮಾರ, ಈಗ ನಿನಗೆ ಶುಭಕರವಾದ ಪವಿತ್ರಾರೋಪಣ ವ್ರತವನ್ನು ಹೇಳುತ್ತೇನೆ. ಸಪ್ತಮಿಯ ದಿನ ಅಧಿವಾಸನ ಮಾಡಿ ಅಷ್ಟಮಿಯ ದಿನ ಪವಿತ್ರಾರೋಪಣ ಮಾಡಬೇಕು. ಯಾರು ಪವಿತ್ರಾರೋಪಣವನ್ನು ಮಾಡುವರೋ ಅವರ ಪುಣ್ಯ ಫಲವನ್ನು ಕೇಳು. ಈ ವ್ರತವನ್ನು ಮಾಡುವವನು ಸರ್ವ ಯಜ್ಞಗಳನ್ನು, ವ್ರತಗಳನ್ನು ಹಾಗೂ ದಾನಗಳನ್ನು ಮಾಡಿದರೆ ಮತ್ತು ಸರ್ವತೀರ್ಥ ಸ್ನಾನ ಮಾಡಿದರೆ ಬರುವಷ್ಟು ಪುಣ್ಯವನ್ನು ಪಡೆಯುವನು. ಅವನಿಗೆ ಶತ್ರುಗಳ ಭಯವಿಲ್ಲ ಮತ್ತು ಗ್ರಹಗಳಿಂದ ಪೀಡೆಯಾಗುವುದಿಲ್ಲ. ಸಣ್ಣ ದೊಡ್ಡ ಕಾರ್ಯಗಳೆಲ್ಲವೂ ಸಿದ್ಧಿಸುವವು. ಹೇ ವತ್ಸ, ಪುರುಷರಿಗೆ, ರಾಜರಿಗೆ ಮತ್ತು ಸ್ತ್ರೀಯರಿಗೆ ಪುಣ್ಯವೃದ್ಧಿಯಾಗಲು ಇದಕ್ಕಿಂತ ಹೆಚ್ಚಿನ ಉಪಾಯವಿಲ್ಲ. ವಿಶೇಷವಾಗಿ ಸ್ತ್ರೀಯರಿಗೆ ಇದು ಸೌಭಾಗ್ಯವನ್ನು ಕೊಡುವಂಥ ವ್ರತವಾಗಿದೆ. ಇಂಥ ವ್ರತವನ್ನು ನಿನ್ನ ಮೇಲಿನ ವಾತ್ಸಲ್ಯದಿಂದ ಪ್ರಕಾಶಪಡಿಸಿದ್ದೇನೆ. ಹೇ ವಿಧಿನಂದನ, shravana ಶುದ್ಧ ಸಪ್ತಮಿಯ ದಿನ ಅಧಿವಾಸನ ಮಾಡಿ ದೇವಿಯಲ್ಲಿ ಭಕ್ತಿಯುಳ್ಳವನಾಗಿ ಪೂಜೆಗೆ ಬೇಕಾಗುವ ಸರ್ವ ಉಪಕರಣಗಳನ್ನು ಸಿದ್ಧಪಡಿಸಿಕೊಂಡು ಗಂಧ, ಪುಷ್ಪ, ಫಲಗಳೇ ಮೊದಲಾದ ಪೂಜಾದ್ರವ್ಯಗಳನ್ನು ತಂದು ಇಟ್ಟುಕೊಳ್ಳಬೇಕು. ನೈವೇದ್ಯಕ್ಕಾಗಿ ವಿವಿಧ ಪದಾರ್ಥಗಳನ್ನು ಮಾಡಿ ವಸ್ತ್ರಾಭರಣಾದಿಗಳನ್ನು ಅಲಂಕಾರಕ್ಕೆ ಇಟ್ಟುಕೊಳ್ಳಬೇಕು. ನಂತರ ದೇಹಶುದ್ಧಿಗಾಗಿ ಪಂಚಗವ್ಯ ಪ್ರಾಶನ ಮಾಡಬೇಕು. ಚರುವಿನಿಂದ ದಿಗ್ಬಲಿ ಕೊಡಬೇಕು. ಮನೋಹರವಾದ ವಸ್ತ್ರಗಳು ಮತ್ತು ಪತ್ರೆಗಳಿಂದ ಪವಿತ್ರದ ಆಚ್ಛಾದನ ಮಾಡಬೇಕು. ದೇವಿಯ ಮೂಲ ಮಂತ್ರವನ್ನು ನೂರು ಸಲ ಪಠಿಸಿ ಪವಿತ್ರವನ್ನು ಅಭಿಮಂತ್ರಿಸಿ ಅದನ್ನು ಚೆನ್ನಾಗಿ ಅಲಂಕರಿಸಿ ದೇವಿಯ ಮುಂಭಾಗದಲ್ಲಿ ಪ್ರತಿಷ್ಠಾಪಿಸಬೇಕು. ದೇವಿಗೆ ಮಂಟಪವನ್ನು ಸಿದ್ಧಗೊಳಿಸಿ ರಾತ್ರಿ ಜಾಗರಣ ಮಾಡಬೇಕು. ನಟರು, ನರ್ತಕರು, ವೇಶ್ಯೆಯರು, ವಿವಿಧ ವಿದ್ಯಾವಿಶಾರದರು, ವಾದ್ಯಗಳನ್ನು ಬಾರಿಸುವವರು, ಗಾಯಕರು, ನೃತ್ಯ ವಿಶಾರದರು ಇವರೆಲ್ಲರೊಂದಿಗೆ ವ್ರತಿಯು ಅಂದು ರಾತ್ರಿ ಜಾಗರಣೆ ಮಾಡಿ ಮರುದಿನ ಬೆಳಿಗ್ಗೆ ವಿಧಿಪೂರ್ವಕ ಸ್ನಾನ ಮಾಡಿ ಎಲ್ಲ ದಿಕ್ಕುಗಳಿಗೆ ಬಲಿಗಳನ್ನು ಕೊಡಬೇಕು. ದೇವಿಯನ್ನು ವಿಧಿಪೂರ್ವಕ ಪೂಜಿಸಿ ಸ್ತ್ರೀಯರು ಮತ್ತು ಬ್ರಾಹ್ಮಣರಿಗೆ ಭೋಜನ ಮಾಡಿಸಬೇಕು. ದೇವಿಗೆ ಪವಿತ್ರವನ್ನು ಅರ್ಪಿಸಿ ಪೂಜೆಯ ಆದಿಯಲ್ಲಿ ಮತ್ತು ಅಂತ್ಯದಲ್ಲಿ ಬ್ರಾಹ್ಮಣರಿಗೆ ಯಥಾಶಕ್ತಿ ದಕ್ಷಿಣೆಯನ್ನು ಕೊಡಬೇಕು. ಹೇ ವತ್ಸ, ಕಾರ್ಯಸಾಧಕನು ತನ್ನ ಶಕ್ತ್ಯಾನುಸಾರ ನಿಯಮಗಳನ್ನು ಪಾಲಿಸಬೇಕು. ರಾಜನಾದವನು ಅಂದಿನ ದಿನ ಸ್ತ್ರೀ ಸಂಘ, ಜೂಜು, ಮಾಂಸಭಕ್ಷಣಗಳನ್ನು ಪ್ರಯತ್ನಪೂರ್ವಕ ವರ್ಜಿಸಬೇಕು. ಬ್ರಾಹ್ಮಣ ಗುರುಗಳು ಸ್ವಾಧ್ಯಾಯವನ್ನು, ವೈಶ್ಯರು ಕೃಷಿ ಕೆಲಸವನ್ನು, ವ್ಯಾಪಾರಸ್ಥರು ವ್ಯಾಪಾರವನ್ನು ಅಥವಾ ಐದು ದಿನಗಳವರೆಗೆ ಅಥವಾ ಮೂರು ದಿನಗಳವರೆಗೆ ಅಥವಾ ಒಂದು ದಿನ ಅಥವಾ ಅರ್ಧ ದಿನ ಬಿಟ್ಟು ಕೇವಲ ದೇವಿಯ ಧ್ಯಾನಾದಿಗಳನ್ನು ಸತತವಾಗಿ ಮಾಡಬೇಕು. ದೇವಿಯ ಪವಿತ್ರಾರೋಪಣವನ್ನು ವಿಧಿಪೂರ್ವಕ ಮಾಡದಿದ್ದರೆ ಅವನು ಇಡೀ ವರ್ಷ ಮಾಡಿದ ಪೂಜೆಯೂ ನಿಷ್ಫಲವಾಗುವುದು. ಆದ್ದರಿಂದ ದೇವಿಯ ಭಕ್ತರೆಲ್ಲರೂ ಭಕ್ತಿಯುತರಾಗಿ ಪ್ರತಿ ವರ್ಷವೂ ಶುಭಕರವಾದ ಪವಿತ್ರಾರೋಪಣವನ್ನು ವಿಧ್ಯುಕ್ತವಾಗಿ ಮಾಡಬೇಕು. ಸೂರ್ಯನು ಕರ್ಕಾಟಕದಲ್ಲಿದ್ದಾಗ ಅಥವಾ ಸಿಂಹದಲ್ಲಿದ್ದಾಗ shravana ಶುದ್ಧ ಅಷ್ಟಮಿ ದಿನ ದೇವಿಗೆ ಪವಿತ್ರಾರೋಪಣವನ್ನು ಮಾಡಬೇಕು. ಇದು ನಿತ್ಯಕರ್ಮವಾಗಿದ್ದರಿಂದ ಇದನ್ನು ಮಾಡದಿದ್ದರೆ ದೋಷವು ಪ್ರಾಪ್ತವಾಗುವುದು. ಆಗ ಸನತ್ಕುಮಾರನು, ಹೇ ದೇವದೇವ ಮಹಾದೇವ, ಪವಿತ್ರವೆಂದು ನೀನು ಏನು ಹೇಳಿದೆಯೋ ಆ ಪವಿತ್ರವನ್ನು ಹೇಗೆ ಮಾಡಬೇಕು, ಅದರ ವಿಧಿ ಏನು ಎಂಬುದನ್ನು ತಿಳಿಸುವಂತಹವನಾಗು ಎಂದು ಹೇಳಲು ಈಶ್ವರನು ಹೇಳುತ್ತಾನೆ, ಹೇ ವತ್ಸ, ಬಂಗಾರ, ತಾಮ್ರ ಅಥವಾ ಬೆಳ್ಳಿಯ ಮೂರು ದರ್ಬೆಗಳನ್ನು ಅಥವಾ ಮೂರು ಕಾಶಗಳನ್ನು ಅಥವಾ ಬ್ರಾಹ್ಮಣರು ನೂತ ಹತ್ತಿಯ ಮೂರು ಎಳೆಗಳನ್ನು ಸೇರಿಸಿ ಒಂದು ದಾರವನ್ನು ಮಾಡಬೇಕು. ಇಂಥ ಮೂರು ದಾರಗಳನ್ನು ಪುನಃ ಸೇರಿಸಿ ಇನ್ನೊಂದು ಸೂತ್ರವನ್ನು ತಯಾರಿಸಬೇಕು. ಇಂಥ ಮುನ್ನೂರ ಅರವತ್ತು ಸೂತ್ರಗಳನ್ನು ಸೇರಿಸಿ ಮಾಡಿದ್ದು ಉತ್ತಮ ಪವಿತ್ರವು. ಇನ್ನೂರ ಎಪ್ಪತ್ತು ಸೂತ್ರಗಳನ್ನು ಸೇರಿಸಿ ಮಾಡಿದ ಪವಿತ್ರವು ಮಧ್ಯಮ ಮತ್ತು ನೂರ ಎಂಬತ್ತು ಸೂತ್ರಗಳನ್ನು ಸೇರಿಸಿ ಮಾಡಿದ ಪವಿತ್ರವು ಕನಿಷ್ಠವೆಂದು ತಿಳಿಯಲ್ಪಟ್ಟಿವೆ. ಈ ಪವಿತ್ರಕ್ಕೆ ನೂರು ಗ್ರಂಥಿಗಳು ಇದ್ದರೆ ಅದು ಉತ್ತಮವು, ಐವತ್ತು ಗ್ರಂಥಿಗಳಿದ್ದರೆ ಮಧ್ಯಮವು, ಮೂವತ್ತಾರು ಗ್ರಂಥಿಗಳಿದ್ದರೆ ಕನಿಷ್ಠವೆಂದು ತಿಳಿಯಲ್ಪಟ್ಟಿದೆ. ಇನ್ನು ಎರಡು, ನಾಲ್ಕು, ಆರು, ಎಂಟು, ಹನ್ನೆರಡು, ಇಪ್ಪತ್ನಾಲ್ಕು ಗ್ರಂಥಿಗಳನ್ನು ಹಾಕಿಯೂ ಪವಿತ್ರವನ್ನು ತಯಾರಿಸಬಹುದು. ಅಥವಾ ನೂರ ಎಂಟು ಗ್ರಂಥಿಗಳ ಪವಿತ್ರವು ಉತ್ತಮವೆಂದು, ಐವತ್ನಾಲ್ಕು ಗ್ರಂಥಿಗಳ ಪವಿತ್ರವು ಮಧ್ಯಮವೆಂದು ಮತ್ತು ಇಪ್ಪತ್ತೇಳು ಗ್ರಂಥಿಗಳಿದ್ದಾಗ ಕನಿಷ್ಠವೆಂದು ಪವಿತ್ರದಲ್ಲಿ ತಾರತಮ್ಯ ಉಂಟು. ದೇವಿ ಪ್ರತಿಮೆಯ ನಾಭಿಯವರೆಗೆ ಪವಿತ್ರವು ಕನಿಷ್ಠವೆಂದು, ಪ್ರತಿಮೆಯ ತೊಡೆಯವರೆಗಿದ್ದು ಪವಿತ್ರವು ಮಧ್ಯಮವೆಂದು ಮತ್ತು ಮೊಳಕಾಲುವರೆಗೆ ಇದ್ದ ಪವಿತ್ರವು ಉತ್ತಮವೆಂದು ತಿಳಿಯಲ್ಪಟ್ಟಿದೆ. ಪವಿತ್ರದ ಎಲ್ಲ ಗ್ರಂಥಿಗಳಿಗೆ ಕುಂಕುಮವನ್ನು ಹಚ್ಚಿ ಚೆನ್ನಾಗಿ ಕಾಣುವಂತೆ ಮಾಡಬೇಕು. ಸರ್ವತೋಭದ್ರ ವೇದಿಕೆಯ ಮೇಲೆ ದೇವಿಯ ಪ್ರತಿಮೆಯನ್ನಿಟ್ಟು ಪೂಜಿಸಬೇಕು. ದೇವಿಯ ಸಮ್ಮುಖದಲ್ಲಿ ಕಲಶದ ಮೇಲೆ ಪವಿತ್ರಗಳನ್ನು ಇಡಬೇಕು. ಪವಿತ್ರದ ಮೂರು ಸೂತ್ರಗಳಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಆವಾಹಿಸಿ ಪೂಜಿಸಬೇಕು. ಪವಿತ್ರದ ಒಂಬತ್ತು ಸೂತ್ರಗಳಲ್ಲಿ ಕ್ರಮವಾಗಿ ಓಂಕಾರ, ಸೋಮ, ಅಗ್ನಿ, ಬ್ರಹ್ಮ, ನಾಗರು, ಚಂದ್ರ, ರವಿ, ಈಶಾ ಮತ್ತು ವಿಶ್ವೇ ದೇವತೆಗಳು ಇವರನ್ನು ಸ್ಥಾಪಿಸಬೇಕು. ಇನ್ನು ಮುಂದೆ ಗ್ರಂಥಿಗಳಲ್ಲಿ ಸ್ಥಾಪಿಸಬೇಕಾದ ದೇವತೆಗಳ ಹೆಸರುಗಳನ್ನು ಹೇಳುವೆನು, ಕೇಳು. ಕ್ರಿಯಾ, ಪೌರುಷಿ, ವೀರ, ವಿಜಯ, ಅಪರಾಜಿತ, ಮನೋನ್ಮನಿ, ಜಯ, ಭದ್ರ, ಮುಕ್ತಿ ಮತ್ತು ಈಶಾ. ಈ ಹೆಸರುಗಳ ಮೊದಲು ಓಂಕಾರವನ್ನು ಹೇಳಿ ನಂತರ ದೇವತಾ ಹೆಸರನ್ನು ಉಚ್ಚರಿಸಿ ಕೊನೆಗೆ ನಮಃ ಎಂದು ಹೇಳುತ್ತಾ ಒಂದೊಂದು ಗ್ರಂಥಿಯಲ್ಲೂ ಒಬ್ಬೊಬ್ಬ ದೇವತೆಯನ್ನು ಸ್ಥಾಪಿಸಬೇಕು. ಈ ಹೆಸರುಗಳನ್ನು ಪುನರಾವರ್ತಿಯಿಂದ ಎಲ್ಲ ಗ್ರಂಥಿಗಳಲ್ಲಿ ದೇವತೆಗಳನ್ನು ಸ್ಥಾಪಿಸಿ ಚಂದನಾದಿಗಳಿಂದ ಪೂಜಿಸಬೇಕು. ಧೂಪಾರತಿಗಳನ್ನು ಮಂಗಳಾರತಿಗಳನ್ನು ಮಾಡಿ ಪ್ರಣವದಿಂದ ಅಭಿಮಂತ್ರಿಸಿ ನೈವೇದ್ಯ ಪದಾರ್ಥಗಳನ್ನು ದೇವಿಗೆ ಸಮರ್ಪಿಸಬೇಕು. ಕುಮಾರ, ದೇವಿಯ ಪವಿತ್ರಾರೋಪಣ ವ್ರತವನ್ನು ನಿನಗೆ ತಿಳಿಸಿದೆನು. ಇದರಂತೆ ಇತರ ದೇವತೆಗಳಿಗೂ ಪ್ರತಿಪದಾದಿ ತಿಥಿಗಳ ದಿನ ಪವಿತ್ರಾರೋಪಣವನ್ನು ಮಾಡಬೇಕು. ಈಗ ನಿನಗೆ ಆ ಇತರ ದೇವತೆಗಳ ಹೆಸರುಗಳನ್ನು ತಿಳಿಸುವೆನು ಕೇಳು. ಕುಬೇರ, ಲಕ್ಷ್ಮೀದೇವಿ, ಗೌರಿ, ಗಣೇಶ, ಸೋಮ, ಗುರು, ಭಾಸ್ಕರ, ಚಂಡಿಕಾ, ಅಂಬ, ವಾಸುಕಿ, ಋಷಿ, ಚಕ್ರಪಾಣಿ, ಅನಂತ, ಶಿವ, ಬ್ರಹ್ಮ ಮತ್ತು ಪಿತೃಗಳು. ಈ ದೇವಋಷಿ ಪಿತೃಗಳನ್ನು ಪ್ರತಿಪದಾದಿ ತಿಥಿಗಳಲ್ಲಿ ಪೂಜಿಸಬೇಕು. ಈಗ ನಾನು ಹೇಳಿದ ಪವಿತ್ರಾರೋಪಣವು ಪ್ರಧಾನ ದೇವತೆಗೆ ಸಂಬಂಧಿಸಿದೆ. ಪರಿವಾರ ದೇವತೆಗಳಿಗೆ ಅಥವಾ ಅಪ್ರಧಾನ ದೇವತೆಗಳಿಗೆ ಮೂರು ಸೂತ್ರಗಳ ಪವಿತ್ರವನ್ನು ಅರ್ಪಿಸಬೇಕು. ಹೇ ಸನತ್ಕುಮಾರ, ಇನ್ನು ಮುಂದೆ ಶ್ರಾವಣ ಮಾಸದ ಶುದ್ಧ ನವಮಿಯ ದಿನ ಮಾಡಬೇಕಾದ ವಿಧಿಗಳನ್ನು ತಿಳಿಸುವೆನು ಕೇಳು. ಈ ಮಾಸದ ಶುಕ್ಲ ಮತ್ತು ಕೃಷ್ಣ ಪಕ್ಷಗಳಲ್ಲಿ ಬರುವ ಎರಡೂ ನವಮಿ ತಿಥಿಗಳಂದು ಕುಮಾರಿ ಎಂಬ ಹೆಸರಿನ ದುರ್ಗೆಯನ್ನು ವಿಧಿಪೂರ್ವಕ ಪೂಜಿಸಬೇಕು. ಅಂದು ನಕ್ತ ವ್ರತವನ್ನು ಮಾಡಿ ಹಾಲು ನವಣಕ್ಕಿ ಅನ್ನವನ್ನು ಸೇವಿಸಬೇಕು. ಅಥವಾ ಸಾಧ್ಯವಾದರೆ ಎರಡೂ ಪಕ್ಷಗಳ ನವಮಿಯಂದು ಉಪವಾಸದಿಂದ ಇದ್ದು ಕುಮಾರಿ ನಾಮಕ ಚಂಡಿಕೆಯನ್ನು ಪೂಜಿಸಬೇಕು. ಬೆಳ್ಳಿಯಲ್ಲಿ ದುರ್ಗಾ ಪ್ರತಿಮೆಯನ್ನು ಮಾಡಿಸಿ ಕರವೀರ ಪುಷ್ಪಗಳಿಂದ, ಗಂಧ, ಅಗರು, ಚಂದನಗಳಿಂದ, ದಶಾಂಗ ಧೂಪ ದೀಪಗಳಿಂದ ಪೂಜಿಸಿ ಮೋದಕಗಳ ನೈವೇದ್ಯ ಮಾಡಬೇಕು. ಪೂಜೆ ಮುಗಿದ ಮೇಲೆ ಒಬ್ಬ ಕುಮಾರಿಯನ್ನು ಕರೆದು ಭೋಜನ ಮಾಡಿಸಬೇಕು. ನಂತರ ಯಥಾಶಕ್ತಿ ಸ್ತ್ರೀ ಪುರುಷರಿಗೆ ಭೋಜನ ಮಾಡಿಸಬೇಕು. ನಂತರ ವ್ರತಿಯು ಮೌನದಿಂದ ಬಿಲ್ವಪತ್ರಗಳನ್ನು ಸೇವಿಸಬೇಕು. ಈ ಕ್ರಮದಿಂದ ಯಾವನು ದುರ್ಗೆಯನ್ನು ಭಕ್ತಿಯಿಂದ ಪೂಜಿಸುವನೋ ಅವನು ಗುರು ವಾಸವಾಗಿರುವ ಲೋಕವನ್ನು ಹೊಂದುವನು. ಹೇ ವಿಧಿನಂದನ, ನಿನಗೆ ನವಮಿ ಕೃತ್ಯವನ್ನು ತಿಳಿಸಿದ್ದೇನೆ. ಈ ವ್ರತವು ಮನುಷ್ಯರ ಸರ್ವ ಪಾಪಗಳನ್ನು ಕಳೆದು ಸಕಲ ಸಂಪತ್ತುಗಳನ್ನು ಕೊಡುವಂತಹದ್ದು ಆಗಿದೆ. ಇಹದಲ್ಲಿ ಪುತ್ರ ಪೌತ್ರಾದಿ ಸಕಲ ಸಂಪತ್ತುಗಳನ್ನು ಮತ್ತು ಮರಣಾನಂತರ ಸದ್ಗತಿಯನ್ನು ಕೊಡುವಂತಹದ್ದು ಆಗಿದೆ. ಇಲ್ಲಿಗೆ ಶ್ರೀ ಸ್ಕಂದಪುರಾಣದಲ್ಲಿಯ ಶ್ರಾವಣ ಮಾಸ ಮಹಾತ್ಮೆಯಲ್ಲಿ ಈಶ್ವರ ಸನತ್ಕುಮಾರ ಸಂವಾದದಲ್ಲಿ ಅಷ್ಟಮೀ ದೇವಿ ಪವಿತ್ರಾರೋಪಣ ಮತ್ತು ನವಮಿ ಕೃತ್ಯ ಕಥನ ಎಂಬ ಹದಿನೇಳನೆಯ ಅಧ್ಯಾಯವು ಸಮಾಪ್ತಿಯಾಯಿತು.